ಇವತ್ತಿನಿಂದ ಲಾಲ್ ಬಾಗ್ನಲ್ಲಿ ಫ್ಲವರ್ ಶೋವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಫ್ಲವರ್ ಶೋಗೆ ಸಿದ್ದರಾಮಯ್ಯನವರು ಸಂಜೆ ಚಾಲನೆಯನ್ನ ಕೊಡ್ತಾರೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಗಣರಾಜ್ಯೋತ್ಸವ ಅಂಗವಾಗಿ ಫ್ಲವರ್ ಶೋವನ್ನು ಹಮ್ಮಿಕೊಳ್ಳಲಾಗಿರುವಂಥದ್ದು. ಈ ಬಾರಿ 68 ತಳಿಯ 32 ಲಕ್ಷ ಹೂಗಳಿಂದ ಅನುಭವ ಮಂಟಪ ಮೂಡಿ ಬಂದಿದೆ. ಇದರ ಜೊತೆಗೆ ಹೂಗಳಿಂದ ಅನುಭವ ಮಂಟಪ ಮತ್ತು ಐಕ್ಯ ಮಂಟಪವನ್ನ ಈ ಬಾರಿ ನಿರ್ಮಾಣ ಮಾಡಲಾಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸಂಜೆ 6 ಗಂಟೆಗೆ ಈ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆಯನ್ನ ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ತೋಟಗಾರಿಕಾ ಇಲಾಖಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಸೇರಿದಂತೆ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಾರೆ. ಇದು 215ನೇ ಫಲಪುಷ್ಪ ಪ್ರದರ್ಶನ. ಪ್ರತಿ ಬಾರಿ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದೊಂದು ಥೀಮಲ್ಲಿ ಫಲಪುಷ್ಪವನ್ನು ಹಮ್ಮಿಕೊಳ್ಳಲಾಗುತ್ತೆ, ಫಲಪುಷ್ಪ ಪ್ರದರ್ಶನವನ್ನು. ಅದೇ ರೀತಿ ಈ ಬಾರಿ ಕೂಡ ಒಂದು ಥೀಮಲ್ಲಿ, ಈ ಬಾರಿಯ ಥೀಮ್ ಇರುವಂಥದ್ದು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಕೂಡ ಆರಂಭವಾಗಿದೆ. ಇವತ್ತು ಸಂಜೆ 6 ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರು ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆಯನ್ನ ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ತೋಟಗಾರಿಕಾ ಇಲಾಖಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಕೂಡ ಭಾಗಿಯಾಗಿರ್ತಾರೆ. ಈ ಬಾರಿ ವಿಶೇಷವಾಗಿ 68 ವಿಧದ 32 ಲಕ್ಷ ಹೂಗಳಿಂದ ಅನುಭವ ಮಂಟಪ, ಐಕ್ಯ ಮಂಟಪವನ್ನು ನಿರ್ಮಿಸಲಾಗಿರುವಂಥದ್ದು. ಇದಕ್ಕೆ ಅಂದಾಜು 2.85 ಕೋಟಿ ಖರ್ಚು ಮಾಡಲಾಗಿದೆಯಂತೆ. ಗಾಜಿನ ಮನೆಯ ಕೇಂದ್ರದಲ್ಲಿ 10 ಅಡಿಯ ಬಸವಣ್ಣನ ಪ್ರತಿಮೆ ಕೂಡ ಇದೆ. ಹಾಗೆ 30 ಅಡಿ ಎತ್ತರದ ಅನುಭವ ಮಂಟಪವನ್ನು ಈ ಬಾರಿ ನಿರ್ಮಾಣ ಮಾಡಲಾಗಿರುವಂಥದ್ದು. ಎರಡೂ ಕೂಡ ಪ್ರಮುಖ ಆಕರ್ಷಣೆ ಆಗಿರುವಂಥದ್ದು ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ. ಜನವರಿ 18ರಿಂದ 28ರವರೆಗೆ ಈ ಪ್ರದರ್ಶನ ನಡೆಯುತ್ತೆ. 28ರವರೆಗೂ ಕೂಡ ಈ ಫಲಪುಷ್ಪ ಪ್ರದರ್ಶನ ಮುಂದುವರಿಯುತ್ತೆ. ಸಾಮಾನ್ಯವಾಗಿ 10 ದಿನಗಳ ಕಾಲ ನಡೆಯುವಂಥದ್ದು. ಇನ್ನು ಈ ಫಲಪುಷ್ಪ ಪ್ರದರ್ಶನಕ್ಕೆ ಶುಲ್ಕವನ್ನು ಕೂಡ ನಿಗದಿ ಮಾಡಿರುವಂಥದ್ದು. ಶುಲ್ಕವನ್ನು ನೋಡೋದಾದರೆ ಸಾಮಾನ್ಯ ದಿನಗಳಲ್ಲಿ ವಯಸ್ಕರಿಗೆ 80 ರೂಪಾಯಿ ಇರುತ್ತೆ. ರಜಾ ದಿನಗಳಲ್ಲಿ ಅಂದರೆ ಭಾನುವಾರ ಅಥವಾ ಶನಿವಾರ ಈ ದಿನದಲ್ಲಿ 100 ರೂಪಾಯಿ ನಿಗದಿ ಮಾಡಲಾಗಿರುವಂಥದ್ದು. ವೀಕ್ ಡೇಸಲ್ಲಿ 80 ರೂಪಾಯಿ, ವೀಕೆಂಡಲ್ಲಿ 100 ರೂಪಾಯಿ ಇರುತ್ತೆ ಎಂಟ್ರಿ ಪಾಸನ್ನು ಪಡೀಲಿಕ್ಕೆ. ಅದರಲ್ಲಿ ಕೂಡ 12 ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲ ದಿನಗಳಲ್ಲಿ ಖಾಸಗಿಯಾಗಿ ಹೋಗೋದಾದರೆ, ಅಂದರೆ ವೈಯಕ್ತಿಕವಾಗಿ ಹೋಗೋವರಿಗೆ 30 ರೂಪಾಯಿ ನಿಗದಿ ಮಾಡಲಾಗಿರುವಂಥದ್ದು ಎಲ್ಲ ದಿನಗಳಲ್ಲಿ. ಭಾನುವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ವೀಕ್ ಡೇಸ್ ಆಗಿರ್ಬೋದು, ವೀಕೆಂಡ್ ಆಗಿರ್ಬೋದು, ಅವ್ರಿಗೆ ಕಂಪಲ್ಸರಿ 30 ರೂಪಾಯಿ ವಿಧಿಸಲಾಗಿರುವಂಥದ್ದು. ಆದರೆ ಶಾಲಾ ಮಕ್ಕಳ ಸಮವಸ್ತ್ರದಲ್ಲಿ ಹೋಗುವಂಥ 1ರಿಂದ 10ನೇ ತರಗತಿ ಮಕ್ಕಳಿಗೆ ರಜಾ ದಿನ ಹೊರತುಪಡಿಸಿ ಇನ್ನು ಎಲ್ಲ ಉಳಿದ ದಿನ ಕೂಡ ಉಚಿತ ಪಾಸ್ ಕೊಡ್ತಾರೆ, ಉಚಿತವಾಗಿರುತ್ತೆ ಪ್ರವೇಶ.
ಅಂದರೆ ಶಾಲೆಗಳಿಂದ ಕೂಡ ಸಾಮಾನ್ಯವಾಗಿ ಫಲಪುಷ್ಪ ಪ್ರದರ್ಶನಕ್ಕೆ ಹೋಗ್ತಾ ಇರ್ತಾರೆ. ರಜಾ ದಿನವನ್ನ ಹೊರತುಪಡಿಸಿ, ಅಂದರೆ ಭಾನುವಾರವನ್ನ ಹೊರತುಪಡಿಸಿ ಯಾವಾಗ ಯಾವಾಗ ಶಾಲೆ ಓಪನ್ ಇರುತ್ತೋ, ಶಾಲೆ ನಡೆಯುವಂಥ ದಿನಗಳಲ್ಲಿ, ಫಾರ್ ಎಕ್ಸಾಂಪಲ್ ಸೋಮವಾರದಿಂದ ಶನಿವಾರದವರೆಗೆ ಯಾರೇ ವಿಸಿಟ್ ಕೊಟ್ಟರು ಕೂಡ ಮಕ್ಕಳು, ಅಂದರೆ ಸಮವಸ್ತ್ರವನ್ನು ಧರಿಸಿರುವಂಥ ಮಕ್ಕಳು ವಿಸಿಟ್ ಕೊಟ್ಟರೆ ಅವ್ರಿಗೆ ಎಂಟ್ರಿ ಫ್ರೀ ಆಗಿರುತ್ತೆ. ಆದರೆ ಖಾಸಗಿಯಾಗಿ ವೈಯಕ್ತಿಕವಾಗಿ ಹೋಗುವಂಥ ಮಕ್ಕಳಿಗೆ 30 ರೂಪಾಯಿ ವಿಧಿಸಲಾಗಿರುವಂಥದ್ದು. ಇನ್ನು ವಯಸ್ಕರಿಗೆ ಸೋಮವಾರದಿಂದ ಶನಿವಾರದವರೆಗೆ ಸಾಮಾನ್ಯ ದಿನಗಳಲ್ಲಿ 80 ರೂಪಾಯಿ ಇರುತ್ತೆ. ಭಾನುವಾರ ಅಥವಾ ರಜೆ ದಿನ ಇದ್ದರೆ 100 ರೂಪಾಯಿ ಇರುತ್ತೆ. 28ನೇ ತಾರೀಕುವರೆಗೂ ಕೂಡ ಈ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಸಾಮಾನ್ಯವಾಗಿ ಪ್ರತಿ ಬಾರಿ ಗಣರಾಜ್ಯೋತ್ಸವ ಅಂತ ಬಂದರೆ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಒಂದು ಥೀಮ್ನೊಂದಿಗೆ ಕಲಾಕೃತಿಗಳನ್ನು ನಿರ್ಮಾಣ ಮಾಡ್ತಾರೆ. ಅದೇ ರೀತಿ ಈ ಬಾರಿ ಬಸವಣ್ಣನವರ ಥೀಮ್ ಇರುವಂಥದ್ದು ಅನುಭವ ಮಂಟಪ. ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸಂಜೆ ಚಾಲನೆಯನ್ನು ಕೊಡ್ತಾರೆ. ಅಂದಾಜು 2.85 ಕೋಟಿ ಖರ್ಚಿನಲ್ಲಿ ಈ ಬಾರಿ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನು ಕೊಡ್ತಾರೆ. ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸೇರಿದಂತೆ ತೋಟಗಾರಿಕಾ ಇಲಾಖಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕೂಡ ಭಾಗಿಯಾಗಿರ್ತಾರೆ. ಇವತ್ತಿನಿಂದ 28ರವರೆಗೆ ಲಾಲ್ಬಾಗ್ನಲ್ಲಿ Flower Show ಹಮ್ಮಿಕೊಳ್ಳಲಾಗಿರುವಂಥದ್ದು. ಬರೋಬ್ಬರಿ 10 ದಿನಗಳ ಕಾಲ ನಡೆಯುತ್ತೆ. ಸಾಮಾನ್ಯ ದಿನಗಳಲ್ಲಿ ವಯಸ್ಕರಿಗೆ 80 ರೂಪಾಯಿ ಇರುತ್ತೆ, ರಜಾ ದಿನದಲ್ಲಿ 100 ರೂಪಾಯಿ ಇರುತ್ತೆ. 12 ವರ್ಷದೊಳಗಿನ ಮಕ್ಕಳಿಗೆ ಎಲ್ಲ ದಿನಗಳಲ್ಲಿ 20 ರೂಪಾಯಿ ನಿಗದಿಯಾಗಿರುತ್ತೆ. ಈ ರಜಾ ದಿನ ಆಗಿರ್ಬೋದು, ವೀಕ್ ಡೇಸ್ ಆಗಿರ್ಬೋದು, ವೀಕೆಂಡ್ ಆಗಿರ್ಬೋದು, 30 ದಿನ ಕಂಪಲ್ಸರಿ ಮಕ್ಕಳಿಗಿರುತ್ತೆ. ಆದರೆ ಸಮವಸ್ತ್ರವನ್ನು ಧರಿಸಿರುವಂಥ ಮಕ್ಕಳಿಗೆ ರಜಾ ದಿನಗಳನ್ನು ಹೊರತುಪಡಿಸಿ ಸರ್ಕಾರಿ ರಜೆಗಳಿರುತ್ತಲ್ಲ, ಆ ದಿನಗಳಲ್ಲಿ ಸಮವಸ್ತ್ರವನ್ನು ಧರಿಸಿ ಫ್ಲವರ್ ಶೋಗೆ ಹೋದರೆ ಕಂಪಲ್ಸರಿ 30 ರೂಪಾಯಿ ಕಟ್ಟಲೇಬೇಕಾಗುತ್ತೆ. ವೀಕ್ ಡೇಸಲ್ಲಿ ಅಂದರೆ ಶಾಲೆ ಇರುವಂಥ ಸಂದರ್ಭದಲ್ಲಿ ಶಾಲೆಯ ವತಿಯಿಂದ ಹೋದರೆ ಫ್ರೀ ಆಗಿರುತ್ತೆ ಅವರಿಗೆ ಎಂಟ್ರಿ ಅಂತ. ಒಟ್ಟಾರೆಯಾಗಿ ಈ ಬಾರಿ ಕೂಡ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಸಿದ್ಧತೆ ನಡೆದಿದೆ ಅಂತ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಂಜೆ 6 ಗಂಟೆಗೆ ಈ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆಯನ್ನು ಕೊಡ್ತಾರೆ. ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಭಾಗಿಯಾಗಿರ್ತಾರೆ. ತೋಟಗಾರಿಕಾ ಇಲಾಖೆ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಾಗೆ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಾರೆ. ಅಂದಾಜು 2.85 ಕೋಟಿ ಖರ್ಚಿನಲ್ಲಿ ಈ ಬಾರಿಯ ಫ್ಲವರ್ ಶೋವನ್ನು ಹಮ್ಮಿಕೊಳ್ಳಲಾಗಿರುವಂಥದ್ದು. ಗಾಜಿನ ಮನೆಯ ಕೇಂದ್ರದ ಭಾಗದಲ್ಲಿ 10 ಅಡಿಯ ಬಸವಣ್ಣನ ಪ್ರತಿಮೆ ಕೂಡ ಈ ಬಾರಿ ವಿಶೇಷ ಆಕರ್ಷಣೀಯವಾಗಿರುವಂಥದ್ದು. ಇದರ ಜೊತೆಗೆ 30 ಅಡಿ ಎತ್ತರದ ಅನುಭವ ಮಂಟಪ ಪ್ರದರ್ಶನ ಕೂಡ ಪ್ರಮುಖ ಆಕರ್ಷಣೆ ಆಗಿದೆ. 10 ಅಡಿ ಬಸವಣ್ಣನವರದು, 30 ಅಡಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಲಾಗಿರುವಂಥದ್ದು ಈ ಬಾರಿ. ಇಂದಿನಿಂದ ಜನವರಿ 28ರವರೆಗೆ Flower Show ನಡೆಯುತ್ತೆ. ಈಗಾಗಲೇ ದರ ಕೂಡ ನಿಗದಿಯಾಗಿರುವಂಥದ್ದು. ಇವತ್ತು ಸಂಜೆ 6 ಗಂಟೆಗೆ ಸಿಎಂ ಸಿದ್ದರಾಮಯ್ಯವರು ಈ ಫ್ಲವರ್ ಶೋಗೆ ಚಾಲನೆಯನ್ನ ಕೊಡ್ತಾರೆ.